ಶ್ರೀ ಗುರುಗಣಾಧಿಪತಯೇ ನಮಃ.
ಯಕ್ಷಮಂದಾರ ಇದು ಯಕ್ಷ ಕಲಾವಿದರ ಸಾಧನೆ ಮತ್ತು ಜೀವನಗಾಥೆಯ ಅನಾವರಣ. ಇಂದಿನ ನಮ್ಮ ಯಕ್ಷ ಸಾಧಕರು ಛಂದೋಬದ್ಧ ಯಕ್ಷಕವಿ, ಯಕ್ಷಗುರು, ಬಾಗವತರು ಮತ್ತು ಪ್ರಸಿದ್ಧ ಪ್ರಸಂಗಕರ್ತರಾದ ಪ್ರಸಾದ್ ಕುಮಾರ್ ಮೊಗೆಬೆಟ್ಟುರವರು. ಶ್ರೀಯುತರು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಮೊಗೆಬೆಟ್ಟು ಎಂಬಲ್ಲಿ ಪ್ರಸಿದ್ಧ ಯಕ್ಷಗಾನ ಕಲಾವಿದರಾಗಿದ್ದ ಮೊಗೆಬೆಟ್ಟು ಹೆರಿಯ ನಾಯ್ಕ ಮತ್ತು ಗುಲಾಬಿ ದಂಪತಿಗಳ ಪುತ್ರನಾಗಿ ದಿನಾಂಕ ಇಪ್ಪತ್ತು ಜೂನ್ ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಜನಿಸಿದರು. ಯಕ್ಷಗಾನ ಕಲೆಯು ಇವರಿಗೆ ರಕ್ತಗತವಾಗಿ ಬಂದಿತ್ತು. ಪ್ರಸಿದ್ಧ ವೇಷಧಾರಿಯಾಗಿದ್ದ ಇವರ ತಂದೆಯವರು ತನ್ನ ಶಿಷ್ಯರಿಗೆ ಅಭ್ಯಾಸ ಮಾಡಿಸುತ್ತಿದ್ದ ಯಕ್ಷಗಾನದ ಕ್ರಮವನ್ನು ನೋಡಿ ಆಕರ್ಷಿತರಾದ ಇವರು ದಿವಂಗತ ಕಾಳಿಂಗನಾವಡರ ಕಂಠಸಿರಿಗೆ ಮನಸೋತು ಅವರ ಯಕ್ಷಗಾನದ ಪದ್ಯಗಳತ್ತ ಆಕರ್ಷಿತರಾಗಿದ್ದರು. ತನ್ನ ತಂದೆಯವರಿಂದ ಯಕ್ಷಗಾನದ ರಂಗಕ್ರಮ ಮತ್ತು ಪ್ರಸಂಗ ನಡೆಯನ್ನು ನೋಡಿ ಅಭ್ಯಾಸಿಸುತ್ತಾ ಸಾಂಪ್ರದಾಯಿಕ ಸೊಗಡಿನ ಯಕ್ಷ ಪರಂಪರೆಯನ್ನು ಮೈಗೂಡಿಸಿಕೊಂಡು ತನ್ನ ಹತ್ತರ ಹರೆಯದಲ್ಲಿ ಮೊಗೆಬೆಟ್ಟು ಚಿಕ್ಕಮಹೈಗುಳಿ ಯಕ್ಷಗಾನ ಕಲಾ ಸಂಘದಲ್ಲಿ ದಿವಂಗತ ಹಳ್ಳಾಡಿ ಸುಬ್ರಾಯ ಮಲ್ಯರ ನಿರ್ದೇಶನದಲ್ಲಿ ಬಾಲ ಕಲಾವಿದನಾಗಿ ಗೆಜ್ಜೆ ಕಟ್ಟಿ ಬಬ್ರುವಾಹನನಾಗಿ ರಂಗಪ್ರವೇಶ ಮಾಡಿದ್ದರು. ನಂತರ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಉಡುಪಿ ಯಕ್ಷಗಾನ ಕೇಂದ್ರವನ್ನು ಸೇರಿಕೊಂಡ ಇವರು ನೀಲಾವರ ಲಕ್ಷ್ಮೀನಾರಾಯಣಯ್ಯ ಮತ್ತು ಸತೀಶ ಕೆದ್ಲಾಯರಿಂದ ಪ್ರಥಮ ವರ್ಷದ ಯಕ್ಷ ಶಿಕ್ಷಣವನ್ನು ಪಡೆದು ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಯಕ್ಷಗುರು ಬನ್ನಂಜೆ ಸಂಜೀವ ಸುವರ್ಣರಿಂದ ಸಾಂಪ್ರದಾಯಿಕ ನೃತ್ಯ, ಅಭಿನಯ, ಪ್ರಸಂಗ ನಿರ್ದೇಶನ ಮತ್ತು ರಂಗ ಕೊರಿಯೋಗ್ರಫಿಯನ್ನು ಕರಗತ ಮಾಡಿಕೊಂಡರು. ಯಕ್ಷಗಾನ ಕೇಂದ್ರದ ಮತ್ತಿಬ್ಬರು ಗುರುಗಳಾದ ದೇವದಾಸರಾವ್ ಮತ್ತು ಕೃಷ್ಣಮೂರ್ತಿ ಭಟ್ಟರಿಂದ ಯಕ್ಷಗಾನದ ರಂಗನಡೆಯನ್ನು ಆರ್ಜಿಸಿಕೊಂಡ ಇವರು ಹಿರಿಯ ಭಾಗವತರಾಗಿದ್ದ ಗೋರ್ಪಾಡಿ ವಿಠಲ ಪಾಟೀಲ್ರಲ್ಲಿ ಪರಂಪರೆಯ ಭಾಗವತಿಕೆಯ ಶಿಕ್ಷಣವನ್ನು ಪಡೆದರು. ಚಂದೋಬ್ರಹ್ಮ ಡಾಕ್ಟರ್ ಸೀಮಂತೂರು ನಾರಾಯಣ ಶೆಟ್ಟಿಯವರ ನೇರ ಶಿಷ್ಯರಾಗಿರುವ ಪ್ರಸಿದ್ಧ ಛಾಂದಸ ಗಣೇಶ ಕೊಳೆಕಾಡಿಯವರಲ್ಲಿ ಛಂದಸ್ಸಿನ ಕುರಿತು ಶಿಕ್ಷಣವನ್ನು ಪಡೆದಿದ್ದು, ನಂತರ ಎರಡು ಸಾವಿರದ ಐದರಿಂದ ತಾನು ಯಕ್ಷ ಶಿಕ್ಷಣವನ್ನು ಪಡೆದ ಉಡುಪಿ ಯಕ್ಷಗಾನ ಕೇಂದ್ರದಲ್ಲಿ ಯಕ್ಷಗುರುವಾಗಿ ಸೇವೆ ಸಲ್ಲಿಸಿದ್ದರು.
ಯಕ್ಷಗಾನದ ಗುರುವಾಗಿ, ಭಾಗವತರಾಗಿ, ರಂಗ ನಿರ್ದೇಶಕರಾಗಿ, ಛಂದೋಬದ್ಧ ಯಕ್ಷ ಕವಿಯಾಗಿ, ಪ್ರಸಂಗ ಕರ್ತರಾಗಿ, ಕಲಾವಿದರಾಗಿ ಯಕ್ಷರಂಗದಲ್ಲಿ ಚಿರಪರಿಚಿತರಾಗಿರುವ ಇವರು ಕರ್ನಾಟಕವಷ್ಟೇ ಅಲ್ಲದೆ ಮುಂಬೈ, ಕೋಲ್ಕತ್ತಾ, ಮದ್ರಾಸ್, ನಾಗಪುರ, ಬಿಹಾರ್, ಗೋವಾ, ಭುವನೇಶ್ವರ, ಸಿಕ್ಕಿಂ, ಒರಿಸ್ಸಾ, ಕೇರಳ, ತಮಿಳುನಾಡು, ಪುರಿ, ಗುಜರಾತ್ ಮೊದಲಾದ ರಾಜ್ಯಗಳಲ್ಲಿಯೂ ಮತ್ತು ವಿದೇಶಗಳಾದ Belgium, Australia, Ireland, Dubai, Switzerland, Singapore ಮೊದಲಾದ ವಿದೇಶಗಳಲ್ಲಿಯೂ ಕಾರ್ಯಕ್ರಮಗಳನ್ನು ನೀಡಿದ್ದಾರೆ. ವಿಶ್ವ ಕುಂದಾಪುರ ದಿನಾಚರಣೆಯ ಅಂಗವಾಗಿ ಸಂಪೂರ್ಣ ಕುಂದ ಕನ್ನಡದಲ್ಲಿಯೇ ರಚಿಸಿ ನಿರ್ದೇಶಿಸಿದ ನರಹರಿ ಹೊಯ್ಕೈ ಎನ್ನುವ ಕುಂದ ಕನ್ನಡದ ಪ್ರಪ್ರಥಮ ಪೌರಾಣಿಕ yakshagana prasanga ಇವರ ಸೃಜನಶೀಲ ಆವಿಷ್ಕಾರಕ್ಕೆ ಮುನ್ನುಡಿ ಬರೆಯಿತಲ್ಲದೆ ಅಪಾರವಾದ ಜನಮನ್ನಣೆಗೆ ಪಾತ್ರವಾಗಿ ಯಶಸ್ವಿ ಪ್ರದರ್ಶನ ಕಂಡಿತು. ಪ್ರಸಿದ್ಧ ಕಲಾವಿದರ ಸಂಯೋಜನೆಯಲ್ಲಿ ಆಯೋಜಿಸಿದ್ದ ಮೊಗವೀರ ಬಾಲೆಯ ದೃಶ್ಯ ಸುರುಳಿಯ ನಿರ್ದೇಶನ, ಮಂಗಳೂರು ಆಕಾಶವಾಣಿಯಲ್ಲಿ ಐವತ್ತಕ್ಕೂ ಹೆಚ್ಚು ತಾಳಮದ್ದಳೆಯ ಕಾರ್ಯಕ್ರಮ, ಬೆಂಗಳೂರು ಆಕಾಶವಾಣಿ ಕಲಾವಿದರಾಗಿ ರಂಗಕರ್ಮಿ ಗುರುರಾಜ ಮಾರ್ಪಳ್ಳಿ ನಿರ್ದೇಶಿತ ತುಳು ನಾಟಕ ಆಯನ ಕಾಲದಲ್ಲಿ ಪಾತ್ರ ನಿರ್ವಹಣೆ, ಡಾಕ್ಟರ್ ಶಿವರಾಮ್ ಕಾರಂತರ ಯಕ್ಷಗಾನ ಕಾರ್ಯಕ್ರಮದಲ್ಲಿ ಕಲಾವಿದರಾಗಿ ಪಾತ್ರ ನಿರ್ವಹಣೆ, ಪ್ರಸಿದ್ಧ ರಂಗ ನಿರ್ದೇಶಕ ಚಿದಂಬರರಾವ್ ಜಂಟಿಯವರ ಉತ್ತರ ರಾಮಾಯಣ ಯಕ್ಷ ನಾಟಕದಲ್ಲಿ ಅಭಿನಯ, ರಾಜ್ಯ ಮಟ್ಟದ ಯಕ್ಷಗಾನ ಕಮ್ಮಟಗೋಷ್ಠಿಯಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ, ಹದಿನೈದಕ್ಕೂ ಹೆಚ್ಚು ಯಕ್ಷಗಾನ ಸಂಘಗಳಲ್ಲಿ ಯಕ್ಷಗುರುವಾಗಿ, ಅತಿಥಿ ಭಾಗವತರಾಗಿ ಮತ್ತು ಅನೇಕ ತಾಳಮದ್ದಳೆಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಜನಮನ್ನಣೆ ಪಡೆದಿದ್ದಾರೆ. ಸಾಲಿಗ್ರಾಮ, ಮಂದಾರ್ತಿ, ಗೋಳಿಗರಡಿ, ಜಲವಳ್ಳಿ ಮೇಳ ಸೇರಿದಂತೆ ತೆಂಕು ಮತ್ತು ಬಡಗುತಿಟ್ಟಿನ ಹೆಚ್ಚಿನ ವೃತ್ತಿಪರ ಮೇಳಗಳಲ್ಲಿ ಅತಿಥಿ ಭಾಗವತರಾಗಿ ಸೇವೆ ಸಲ್ಲಿಸಿರುವ ಇವರು ಅಭಿಮನ್ಯು, ಪ್ರಸೇನ, ಬಬ್ರುವಾಹನ, ಶ್ರೀಕೃಷ್ಣ, ರಾಮ, ಋತುಪರ್ಣ, ಪುಷ್ಕಳ, ಶನೀಶ್ವರ, ಧರ್ಮಾಂಗದ ಮೊದಲಾದ ಪುರುಷ ಪಾತ್ರಗಳನ್ನು, ಸೀತೆ, ಸುಭದ್ರೆ, ರಂಬೆ, ಭ್ರಮರಕುಂತಲೆ, ತ್ರೈಲೋಕ ಸುಂದರಿ ಮೊದಲಾದ ಸ್ತ್ರೀ ಪಾತ್ರಗಳನ್ನು, ಕಿರಾತ ವೇಷ ಮತ್ತು ಹಾಸ್ಯ ಪಾತ್ರಗಳನ್ನು ನಿರ್ವಹಿಸಿದ್ದಾರೆ. ಇವರು ದಿವಂಗತ ಪದ್ಮಶ್ರೀ ಚಿಟ್ಟಾಣಿ, ದಿವಂಗತ ಜಲವಳ್ಳಿ ವೆಂಕಟೇಶರಾವ್, ಕೋಳ್ಯೂರು ರಾಮಚಂದ್ರರಾವ್, ಸುಬ್ರಹ್ಮಣ್ಯ ಧಾರೇಶ್ವರ, ಪಟ್ಲ ಸತೀಶ್ ಶೆಟ್ಟಿ, ಪುತ್ತಿಗೆ ರಘುರಾಮ ಹೊಳ್ಳ, ಕೊಂಡದಕುಳಿ ರಾಮಚಂದ್ರ ಹೆಗಡೆ, ಕೃಷ್ಣಯಾಜಿ ಬಳ್ಕೂರು, ದಿವಂಗತ ಕಣ್ಣಿಮನೆ ಗಣಪತಿ ಭಟ್, ದಿವಂಗತ ಮೊಳಹಳ್ಳಿ ಹಿರಿಯ ನಾಯ್ಕ, ಐರೋಡಿ ಗೋವಿಂದಪ್ಪ, ದಿವಂಗತ ಆರಾಟೆ ಮಂಜುನಾಥ, ಹಾಲಾಡಿ ರಾಘವೇಂದ್ರಮಯ್ಯ, ಸುರೇಶ್ ಶೆಟ್ಟಿ ಶಂಕರನಾರಾಯಣ, ವಿದ್ಯಾಧರ್ ರಾವ್ ಜಳವಳ್ಳಿ, ಹೆರಂಜಾಲು ಗೋಪಾಲ್ ಗಾಣಿಗ, ಕಾವ್ಯಶ್ರೀ ಅಜೇರು, ರವಿಚಂದ್ರ ಕನ್ನಡಿಕಟ್ಟೆ, ಸತ್ಯನಾರಾಯಣ ಪುಣಿಂಚಿತ್ತಾಯ, ಗಿರೀಶ್ ರಾಯ್, ರಾಘವೇಂದ್ರ ಆಚಾರ್ಯ ಜನ್ಸಾಳೆ ಮೊದಲಾದವರೊಂದಿಗೆ ರಂಗವನ್ನು ಹಂಚಿಕೊಂಡಿದ್ದಾರೆ. ಅತ್ಯಂತ ಸೃಜನಶೀಲ ಮತ್ತು ಕ್ರಿಯಾತ್ಮಕವಾದ ವ್ಯಕ್ತಿತ್ವವನ್ನು ಹೊಂದಿರುವ ಇವರು ಅನೇಕ ಸಮಾಜಮುಖಿ ಸಂಘಟನೆಗಳಲ್ಲಿಯೂ ತೊಡಗಿಸಿಕೊಂಡಿದ್ದಾರೆ. ವಾಗ್ಜ್ಯೋತಿ ಅಂದ, ಮೂಕ ಮುತ್ತು ಕಿವುಡ ಮಕ್ಕಳ ಶಾಲೆಯ ವಿಕಲಚೇತನ ಮಕ್ಕಳು ಸೇರಿದಂತೆ ಒಂದು ಸಾವಿರದ ಆರುನೂರಕ್ಕೂ ಹೆಚ್ಚು ಶಾಲಾ ವಿದ್ಯಾರ್ಥಿಗಳಿಗೆ ಯಕ್ಷ ಶಿಕ್ಷಣವನ್ನು ನೀಡುತ್ತಾ ಅವರಿಂದ ವಿಶೇಷ ಕಾರ್ಯಕ್ರಮಗಳಲ್ಲಿ ಯಕ್ಷಗಾನ ಮತ್ತು ತಾಳಮದ್ದಳೆಯ ಪ್ರದರ್ಶನವನ್ನು ಮಾಡಿಸಿ ಯಕ್ಷಗಾನದ ಆಸಕ್ತಿ ಮೂಡಿಸುವ ಮೂಲಕ ಮುಂದಿನ ತಲೆಮಾರಿಗೆ ಯಕ್ಷಗಾನವನ್ನು ಕೊಂಡೊಯ್ಯುವ ನಿಟ್ಟಿನಲ್ಲಿ ಮಹತ್ತರವಾದ ಪಾತ್ರವನ್ನು ನಿರ್ವಹಿಸುತ್ತಿದ್ದಾರೆ. ಯಕ್ಷ ಕವಿಯಾಗಿಯೂ ಗುರುತಿಸಿಕೊಂಡಿರುವ ಇವರ ಸಾವಿರಕ್ಕೂ ಹೆಚ್ಚು ಯಕ್ಷ ಬರಹಗಳು ನಾಡಿನ ಪ್ರಸಿದ್ಧ ಪತ್ರಿಕೆಗಳಲ್ಲಿ ಬೆಳಕು ಕಂಡಿದೆ. ಬಡಗುತಿಟ್ಟಿನ ಸಮಗ್ರ ಕಲಾವಿದರ ವ್ಯಕ್ತಿ ಪರಿಚಯದ ಯಕ್ಷೋಪಾಸಕರು ಎಂಬ ಮಹಾಗ್ರಂಥ ಯಕ್ಷಗಾನ ಅಕಾಡೆಮಿಯಿಂದ ಪ್ರಕಟವಾಗಿದೆ. ಇವರ ಅಮರಾಮೃತ, ಅಮೃತಗಳಿಗೆ ಮತ್ತು ದುರ್ಗಾಷ್ಟಮಿ ಎನ್ನುವ yakshagana ಪ್ರಸಂಗಗಳು ಶತದಿನೋತ್ಸವವನ್ನು ಆಚರಿಸಿಕೊಂಡಿದೆ. ಅಲ್ಲದೆ ಅಗ್ನಿವರ್ಷ, ಅಪೂರ್ವ ಅರ್ಧಾಂಗಿ ಮತ್ತು ಇತ್ತೀಚಿನ ಕ್ರಾಂತಿ ಸೂರ್ಯ, ಭಗತ್ ಸಿಂಹ ಮತ್ತು ಹಾಸ್ಯರತ್ನ ತೆನಾಲಿ ರಾಮಕೃಷ್ಣ ಸೇರಿದಂತೆ ಇಪ್ಪತ್ತೆಂಟಕ್ಕೂ ಹೆಚ್ಚು ಸಾಮಾಜಿಕ, ಕಾಲ್ಪನಿಕ, ಜಾನಪದೀಯ, ಪೌರಾಣಿಕ, ಐತಿಹಾಸಿಕ ಪ್ರಸಂಗಗಳನ್ನು ರಚಿಸಿದ್ದಾರೆ. ರಮೇಶ್ ಬೇಗಾರರ ಕಥಾಕಲ್ಪನೆಯ ಚಿತ್ರಲೇಖ, ಗಂಧಚಂದನ, ಶಿವಶಾಂಭವಿ, ಮೇಘಧಾರಿಣಿ, ಅರ್ಪಿತಾ ಹೆಗಡೆಯವರ ಕಥಾ ರಚನೆಯ ನಾಗರ ಪಂಚಮಿ, ಪ್ರೇಮ ಸಾರಂಗ, ಗಂಡುಗಳಿ ದೇವರಾಯ ಮಣೂರ್, ವಾಸುದೇವಮಯ್ಯರ ಕಥಾ ರಚನೆಯ ಇಂದ್ರನಾಗ, ಪುಷ್ಪಸಿಂಧೂರಿ, ಸೂರ್ಯ ಸಂಕ್ರಾಂತಿ, ದೇವಗಂಗೆ ಮೊದಲಾದ ಪ್ರಸಂಗಗಳಿಗೆ ಸೇರಿದಂತೆ ಹತ್ತು ಸಾವಿರಕ್ಕೂ ಹೆಚ್ಚು ಪದ್ಯ ರಚನೆಯನ್ನು ಮಾಡಿಕೊಟ್ಟಿದ್ದಾರೆ. ಸಿಂಗಾರ ಪುಷ್ಪ, ಶೃಂಗಾರ ಕಾವ್ಯ, ಕೋಳಿಪಡೆ ರಂಗ, ಸ್ವಪ್ನ ಮಂಟಪ ಮೊದಲಾದ ಯಕ್ಷಗಾನ ಧ್ವನಿಸುರುಳಿಗಳನ್ನು, ಮಹಾಶಕ್ತಿ ಗದ್ದುಗೆ ಅಮ್ಮ, ಕಾಮನಬಿಲ್ಲು, ನಕ್ಷತ್ರ ನಾಗಿಣಿ ಮೊದಲಾದ ವಿಡಿಯೋಗಳನ್ನು, ಬ್ರಹ್ಮಾಕ್ಷರ ಎನ್ನುವ ಮಕ್ಕಳ ಯಕ್ಷಗಾನವನ್ನು, ಯೋಧ ಧರ್ಮ ವರಂ ಕರ್ಮ, ರಂಗಸಖಿ ಮತ್ತು ಚಿತ್ರಫಲ್ಗುಣ ಮೊದಲಾದ ಯಕ್ಷ ರೂಪಕವನ್ನು ರಚಿಸಿದ್ದಾರೆ.
ಕೇವಲ ಹದಿನಾಲ್ಕನೆಯ ವಯಸ್ಸಿನಲ್ಲಿ ಒಂಬತ್ತನೆಯ ತರಗತಿಯ ವಿದ್ಯಾರ್ಥಿಯಾಗಿರುವಾಗಲೇ ಬರೆದ ಕೋಳಿಪಡೆ ರಂಗ ಎಂಬ ಯಕ್ಷಗಾನ ಹಾಸ್ಯ ಪ್ರಸಂಗ ಗಾನಸುಧಾ ಮತ್ತು ಲಹರಿ ಕ್ಯಾಸೆಟ್ ಮೂಲಕ ಧ್ವನಿ ಸುರುಳಿಯಾಗಿ ಬಿಡುಗಡೆಯಾಗಿ ಐದು ಸಾವಿರಕ್ಕೂ ಹೆಚ್ಚು ಕ್ಯಾಸೆಟ್ಗಳು ಮಾರಾಟವಾಗಿ ದಾಖಲೆ ನಿರ್ಮಿಸಿದ್ದವು. ಯಕ್ಷರಂಗದಲ್ಲಿ ಇವರು ಸಲ್ಲಿಸಿದ ಸೇವೆ ಮತ್ತು ಬಹುಮುಖ ಸಾಧನೆಗಾಗಿ ಕರ್ನಾಟಕ ರಾಜ್ಯ ಸರ್ಕಾರದ ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ಸೂಡಾದಲ್ಲಿ ಜರುಗಿದ ಯಕ್ಷಕವಿ ಸಮ್ಮೇಳನದಲ್ಲಿ ಪ್ರಸಂಗ ರಚನೆ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಸಲ್ಲಿಸಿದ ಸೇವೆಗಾಗಿ ಪ್ರತಿಷ್ಠಿತ ಸ್ಕಂದ ಪುರಸ್ಕಾರ, ಚಲನಚಿತ್ರ ನಟರಾದ ಕಿಚ್ಚ ಸುದೀಪ್ ಇವರಿಂದ ಬೆಂಗಳೂರಿನಲ್ಲಿ ಮಣೂರುಮಯ್ಯ ಯಕ್ಷ ಪ್ರತಿಷ್ಠಾನದ ವತಿಯಿಂದ ಸನ್ಮಾನ, ಜಳವಳ್ಳಿ ಪ್ರಶಸ್ತಿ ರಮೇಶ ಬೇಗಾರರ ನೇತೃತ್ವದಲ್ಲಿ ಶೃಂಗೇರಿಯ ಭಾರತಿ ತೀರ್ಥ ಕಲ್ಚರಲ್ ಟ್ರಸ್ಟ್ ಮತ್ತು ಕಾಳಿಂಗ ಪ್ರತಿಷ್ಠಾನದ ವತಿಯಿಂದ ನೀಡುವ ಕಾಳಿಂಗನಾವಡ ರಂಗ ಸಮ್ಮಾನ್ ಪ್ರಶಸ್ತಿ, ಮಾಬುಕಳದ ಋಷಿಕೇಶ ಮಯ್ಯರ ಯಕ್ಷ ಬಳಗದಿಂದ ಯಕ್ಷಾಕ್ಷರ ಸರಸ್ವತಿ ಎಂಬ ಬಿರುದಿನೊಂದಿಗೆ ಸನ್ಮಾನ, ದಶವತಾರಿ ಸವ್ಯಸಾಚಿ ಯಕ್ಷ ಸಾಹಿತ್ಯ ರತ್ನ, ಯಕ್ಷಾಂಬರ ಮಾರ್ತಾಂಡ, ಕವಿ ಕೋಗಿಲೆ ಸೇರಿದಂತೆ ಅನೇಕ ಬಿರುದು ಪುರಸ್ಕಾರಗಳು ಮತ್ತು ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು, ಪೇಜಾವರ ಶ್ರೀಯವರು ಸೇರಿದಂತೆ ಅನೇಕ ಗಣ್ಯರಿಂದ ಮುನ್ನೂರಕ್ಕೂ ಹೆಚ್ಚು ಸನ್ಮಾನಗಳನ್ನು ಪಡೆದಿದ್ದಾರೆ. ಶ್ರೀಮತಿ ಶರಾವತಿಯವರೊಂದಿಗೆ ಅನುರೂಪ ದಾಂಪತ್ಯ ಜೀವನವನ್ನು ನಡೆಸಿ ಪುತ್ರ ಅಮೋಘ ಮತ್ತು ಪುತ್ರಿ ಆರಾಧ್ಯರೊಂದಿಗೆ ಸುಖ ಸಂತೃಪ್ತ ಜೀವನವನ್ನು ನಡೆಸುತ್ತಿದ್ದಾರೆ. ಇವರ ಮುಂದಿನ ಯಕ್ಷ ಜೀವನ ಸುಗಮವಾಗಿ ಸಾಗಲಿ ಮತ್ತು ಶ್ರೀ ಅಮೃತೇಶ್ವರಿ ತಾಯಿಯು ಸುಖ ಸಂಪತ್ತು ಆರೋಗ್ಯಾದಿ ಸೌಭಾಗ್ಯವನ್ನು ಕರುಣಿಸಲಿ ಎನ್ನುವುದು ನಮ್ಮ ಯಕ್ಷ ಮಂದಾರದ ಶುಭ ಹಾರೈಕೆ.
ತಾಯೇ ಚಿಂತೆ ಪೋರೇನು, ತಾಯೇ ಚಿಂತೆ ಪುದು, ತಾಯೇ ಚಿಂತೆ ಪುದು, ತಾಯೇ ಚಿಂತೆ ಪೋರೇನು, ತಾಯೇ ಚಿಂತೆ ಪುದು, ತಾಯೇ ಚಿಂತೆ ಪುದು, ತಾಯೇ ಚಿಂತೆ ಪೋದೇನು. ಪೇಳೆನೋಳು ಇದರೊಳಿನ್ನು ಪೇಳೆನೋಳು ಪೇಳೆನೋಳು
ಮಾಯಕ
ಇದರೊಳಿನ್ನು ಪೇಳೆನ್ನೋಳು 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 ಮಾಯ ಇದರೊಳಿನ್ನು ಚಿಂತಿಪುದೇನು ಇದರೊಳಿನ್ನು ಚಿಂತಿಪುದೇನು. ತೋಯಜಮುಖಿ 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 ಸುಪ್ರಿಯದೊಳಿಳು ತೋಯಜಮುಖಿ ಸುಪ್ರಿಯದೊಳಿಳು ನೀಳು ನೀಳು ಆಯಾಸಗಳ ಉಳಿದು ಇನ್ನಾಯಾಸಗಳ ಆಯಾಸಗಳ ಉಳಿದು ತೋಯಜಮುಖಿ ಸುಪ್ರಿಯದೊಳಿಳು ಆಯಾಸಗಳುಳಿದು ಇನ್ನಾಯಾಸಗಳ ಉಳಿದು ಇನ್ನಾಯಾಸಗಳ ಉಳಿದು.
ಮಂದರತಿಪುರ ನಿಲಯೇ ದುರ್ಗಾಂಬಿಕೆ, ಶರಣರ ಮೊರೆಯಮ್ಮ ಜಗದಂಬಿಕೆ. ಯಕ್ಷಗಾನದ ಸೇವೆ, ಯಕ್ಷನಾಟ್ಯದ ಸೇವೆ, ಯಕ್ಷಗಾಯನ ಸೇವೆ ಕೈಗೊಂಬೆ ಮಾತೆ. ಮಂಗಲಂ ಜಯ ಮಂಗಲಂ ಶುಭ ಮಂಗಲ ಮಂಗಲ.